ವಿನಯ್ ಹಾಗೂ ನಮ್ರತಾ ಬಗ್ಗೆ ಕೇಳಿದ್ದಕ್ಕೆ ವರ್ತೂರವರು ತುಂಬಾ ಗರಂ ಆಗಿದ್ದು, ಪರ್ಟಿಕ್ಯುಲರ್ ಅವ್ರ ವಿಷಯನ ಇಟ್ಕೊಂಡು ನಮ್ಗೆ ಯಾಕೆ ಕೇಳ್ತೀರಾ ಅಂತ ಸಹ ಕೇಳಿದ್ರು. ಅಷ್ಟೇ ಅಲ್ಲ, ಅವರಿಬ್ಬರೇ ಬರ್ದಿರೋದು ಕಂಡಿದೆ, ಬೇರೆ ಯಾರು ಕಾಣಲಿಲ್ಲ ಅಂತ ಕೂಡ ಮಾಧ್ಯಮದ ಮೇಲೆ ಕೂಡ ಕೋಪಗೊಂಡು ವರ್ತೂರವರು. ನಾನು ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗಲೂ ಕೂಡ ಹೇಳಿದ್ದೆ, ನನ್ನ ಕಡೆಯಿಂದ ಒಂದು ಸರಿ ಆಹ್ವಾನ ಇರುತ್ತೆ, ಅದಕ್ಕೆ ತಿರಸ್ಕಾರ ಮಾಡಿದ್ರೆ ಮತ್ತೆ ಜೀವನದಲ್ಲಿ ನಾನು ಕರೆಯೋದಿಲ್ಲ ಅಂತ. ಹಾಗಂತ ನಮ್ರತಾ ಅವರು ಕರೆದಿದ್ದಕ್ಕೆ ಬಲಿಲ್ಲ ಅಂದಿದ್ದಕ್ಕೆ ನಾನು ಕೋಪ ಮಾಡ್ಕೊಂಡಿದ್ದೀನಿ ಅಂತಲ್ಲ, ಮತ್ತು ನಾನು ಯಾವತ್ತಕ್ಕೂ ಅವ್ರು ಕರೆಯೋಕ್ಕೆ ಹೋಗಲ್ಲ ಅಂತ ಅಷ್ಟೇ ಇಲ್ಲಿ ನಾನು ಉತ್ತರ ಕೊಡ್ತಿರೋದು. ನನಗೆ ಅವರಿಗೆ ನನ್ನ ಅವಶ್ಯಕತೆ ಇಲ್ಲ, ನನಗೂ ಕೂಡ ಅವರ ಅವಶ್ಯಕತೆಯೇ ಇರೋದಿಲ್ಲ ಅಂತ ಹೇಳಿ ವರ್ತೂರ್ ಸಂತೋಷ್ ಅವರು ತಮ್ಮ ಮಾತಿನ ಮೂಲಕ ಟಾಂಗನ್ನು ಕೊಟ್ಟಿದ್ದಾರೆ. ಹೌದು, ಇನ್ನು ವಿನಯಣ್ಣನ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕೆಂದರೆ ಅವ್ರಿಗೆ ತುಂಬ ಬ್ಯುಸಿ ಇದ್ದೆ, ಆ ಕಾರಣಕ್ಕಾಗಿ ಬರೋಕ್ಕೆ ಸಾಧ್ಯ ಆಗಿಲ್ಲ ಅಂತೇಳಿ ಫೋನ್ ಕೂಡ ಮಾಡಿದ್ದಾರೆ ಅಂತಲೂ ಸಹ ವಿನಯ್ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಹೇಳಿದ್ದಾರೆ. ಆದರೆ ನಮ್ರತಾ ಮೇಲೆಗೇನೆ ಸಿಕ್ಕಾಪಟ್ಟೆ ಕೋಪಗೊಂಡ್ರು ಅಂತ ಹೇಳ್ಬೋದು. ಮನೆಯೊಳಗೆ ಆಟಕ್ಕೆ ಆಡಿದಂಥ ದ್ವೇಷವನ್ನು ಹೊರಗಡೆ ಸಾಧಿಸ್ತಾರೆ ಅಂತಂದರೆ ಅವರು ಅದು ಚಿಕ್ಕ ಬುದ್ಧಿ ತೋರಿಸುತ್ತೆ. ನಾನು ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೂ ನಾನು ತಯಾರಿಲ್ಲ, ಅವ್ರ ಸಹವಾಸ ನಮಗೆ ಬೇಕಾಗಿಲ್ಲ, ನನಗೆ ಅವ್ರು ಬೇಡ ಅಂದಮೇಲೆ ಅವ್ರಿಗೂ ನಾನು ಬೇಕಾಗಿಲ್ಲ ಅಷ್ಟೇ ಅಂತ ಹೇಳಿ ಈ ಮೂಲಕ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ವರ್ತೂರ್ ಸಂತೋಷ್ ಅವರು. ಆಗ ನೀವೇನಂತೀರ ನಮ್ಮ ವರ್ತೂರ್ ಹೇಳಿಕೆ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.